ಹರೇ ಶ್ರೀನಿವಾಸ. ಶ್ರೀನಿವಾಸ ಕಲ್ಯಾಣ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರು ಹೇಳಿ.
ವಿದ್ಯಾ ಜಾಹಗೀರದಾರ್.
ವಿದ್ಯಾ ಜಾಗೀರ್ದಾರ್. ಓಕೆ. ತಾವು ಎಲ್ಲಿ ಇರೋದೆಲ್ಲಿ?
ಇಲ್ಲೇ Elegant Valley ಅಪಾರ್ಟ್ಮೆಂಟಲ್ಲಿರೋದು, R R Nagar.
Elegant Valley apartment, R R Nagar. R R Nagar ಇಲ್ಲೇ ಇದ್ದೀರಿ. ಹಾಂ, ತಮಗೆ ನಾನು ಶ್ರೀನಿವಾಸ ಕಲ್ಯಾಣದಲ್ಲಿ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡ್ತಾ ಇದ್ದೀನಿ. ಮೊದಲನೇ ಪ್ರಶ್ನೆ ತಮಗೆ. ಸೂತ ಮುನಿಗಳು ಶ್ರೀ ವೆಂಕಟೇಶ ಮಹಾತ್ಮೆಯನ್ನು ಸೂತ ಮುನಿಗಳು ಶ್ರೀ ವೆಂಕಟೇಶ ಮಹಾತ್ಮೆಯನ್ನು ಶೌನಕಾದಿಗಳಿಗೆ ಹೇಳುವುದಕ್ಕಿಂತ ಮುಂಚೆ ಯಾರ ಮಹಾತ್ಮೆಯನ್ನು ಹೇಳಿ ಮುಗಿಸಿದ್ದರು? ಇನ್ನೊಂದ್ಸಲಿ ಕೇಳಲ ಕೇಳಲ?
ಇಲ್ಲ, ಹ್ಞೂ, ಹೇಳಿ ಕೇಳಿ.
ಹಾಂ. ಸೂತ ಮುನಿಗಳು ಶ್ರೀ ವೆಂಕಟೇಶ ಮಹಾತ್ಮೆಯನ್ನು ಮಹಾತ್ಮೆ ಒಂದು ಶೌನಕಾದಿಗಳಿಗೆ ಹೇಳುವುದಕ್ಕಿಂತ ಮುಂಚೆ ಯಾರ ಮಹಾತ್ಮೆಯನ್ನು ಹೇಳಿ ಮುಗಿಸಿದ್ದರು?
ಹಸ್ತಿಗಿರಿಯ ಶ್ರೀ ಪ ಸ್ವಾಮಿಯಾದ ಶ್ರೀರಂಗನ ಮಹಿಮೆಯನ್ನು ಮುಂಚೆ ಹೇಳಿ ಮುಗಿಸಿದರು.
ಹಾಂ ಹಾಂ ಹಸ್ತಿಗಿರಿಯ ಸ್ವಾಮಿಯಾದ ಶ್ರೀರಂಗನ ಮಹಿಮೆಯನ್ನ ಹೇಳಿ ಮುಗಿಸಿದ್ರು.
ಸ್ವಾಮಿಯಾದ ರಂಗನ ಮಹಿಮೆಯನ್ನು
ಸರಿಯಾದ ಉತ್ತರ. ಸೂತ ಮುನಿಗಳು ಹೇಳಿ ಮುಗಿ ಮುಗಿಸಿರ್ತಾರೆ, ಆಮೇಲೆ ವೆಂಕಟೇಶ ಮಹಾತ್ಮೆಯನ್ನ ಹೇಳ್ತಾರೆ.
ಸೂತ ಮುನಿಗಳು ಹೇಳಿ.
ಓಕೆ, ತಮಗೆ ಎರಡನೇ ಪ್ರಶ್ನೆ. ವಸುಧಾನನು ವಸುಧಾನನು ಯಾರ ಅಂಶ ಅಂಶದವನಾಗಿದ್ದುದರಿಂದ, ಇನ್ನೊಂದ್ಸಲ ಕೇಳ್ತೀನಿ, ವಸುಧಾನನು ಯಾರ ಅಂಶದವನಾಗಿದ್ದುದರಿಂದ ಅತಿ ಶೀಘ್ರ ಇಂದ್ರನ ಆಸ್ಥಾನವನ್ನು ಅಂದರೆ ಸ್ವರ್ಗಲೋಕವನ್ನು ತಲುಪಿದನು?
ಹಾಂ, ವಸುಧಾನನು
ಹ್ಞೂ
ಚಂದ್ರವಂಶದವನಾಗಿದ್ದರಿಂದ ಸ್ವರ್ಗಲೋಕವನ್ನು ಸೇರಿದನು.
ಹಾಂ, ಇಲ್ಲಿ ಸ್ವಲ್ಪ ಕರೆಕ್ಷನ್ಸು ಕರೆಕ್ಷನ್ನು ಏನಂದ್ರೆ ಚಂದ್ರ ಚಂದ್ರ ವಂಶದವನಲ್ಲ, ಚಂದ್ರಾಂಶನಾದ ಹ್ಞೂ ಚಂದ್ರಾಂಶನಾದ ಕಾರಣ ಅತಿ ಶೀಘ್ರ ಇಂದ್ರನ ಆಸ್ಥಾನವನ್ನು ಅಂದರೆ ದೇವಲೋಕವನ್ನು ಸ್ವರ್ಗಲೋಕವನ್ನು ತಲುಪಿದ.
ಚಂದ್ರಾಂಶದ.
ಸರಿಯಾದ ಉತ್ತರ. ಇಂಥ ಪ್ರಭುವ ಕಾಣೆ ಶಾಂತ ಮೂರುತಿ ಜಗದಂತ ರಂಗನು ಲಕ್ಷ್ಮೀಕಾಂತ ಸರ್ವಂತರ್ಯಾಮಿ. ಇಂಥ ಪ್ರಭುವ ಕಾಣೆನೋ ಈ ಜಗದೊಳಗಿಂಥ ಪ್ರಭುವ ಕಾಣೆನೋ. ಬೇಡಿದಿಷ್ಟವ ಕೊಡುವ ಭಕ್ತರ ತಪ್ಪು ನೋಡದೆ ಬಂದು ಪೊರೆವಾ.
ಗಾಡಿ ಕಾರನು ಗರುಡ ರೂಢ ಗುಣವಂತ ಮಹಾ ಪ್ರೌಢ ಪ್ರತಾಪಿ ಜಗದಿ ಗೂಢದಿಂ ಸಂಚರಿಪ ಪಾಡಿ ಪೊಗಳಿಕೊಂಡಾಡುವವರ ಮುಂಡಾಡು ತಲಿಪ್ಪನು ನಾಡೊಳಗಿದ್ದರು ಕೇಡಿಗನೇ ನಾಡಾಡಿಗಳಂದದಿ ಈಡುಂಟೇನೋ ಈ ವೆಂಕಟಗೆ ಇಂಥ ಪ್ರಭುವ ಕಾಣೇನೋ, ಈ ಜಗದೊಳಗಿಂಥ ಪ್ರಭುವ ಕಾಣೇನೋ, ಇಂಥ ಪ್ರಭುವ ಕಾಣೆ ಶಾಂತ ಮೂರುತಿ ಜಗದ್ ಅಂತರ್ ಜಗದಂತರಂಗನು ಲಕ್ಷ್ಮೀಕಾಂತ ಸರ್ವಂತರ್ಯಾಮಿ ಇಂಥ ಪ್ರಭುವ ಕಾಣೇನೋ, ಈ ಜಗದೊಳಗೆ ಇಂಥ ಪ್ರಭುವ ಕಾಣೆನೋ. ಅಂಥ ಶ್ರೀನಿವಾಸನ ಒಂದು ಕಲ್ಯಾಣ ಮಹೋತ್ಸವಕ್ಕೆ ತಾವು ಬಂದಿದ್ದೀರಿ. ತಮಗೆ ಇನ್ನು ಮುಂದಿನ ಪ್ರಶ್ನೆಯನ್ನು ಕೇಳ ಕೇಳ್ತೀನಿ, ಕೇಳಬಹುದಾ? ಯಾರು ಏಕಾಂಗಿ ಮತ್ತು ಯಾರು ಬಳಗವಂತರು? ಯಾರು ಏಕಾಂಗಿ ಮತ್ತು ಯಾರು ಬಳಗವಂತರು ಎಂದು ಶ್ರೀನಿವಾಸನು ತಾಯಿ ಬಕುಲಾದೇವಿಗೆ ಹೇಳಿದನು.
ತಾಯಿ ಬಕುಲಾವತಿಗೆ ಶ್ರೀನಿವಾಸನು ತಾನು ಏಕಾಂಗಿ, ಆಕಾಶರಾಜನು ಬಳಗವಂತನೆಂದು ಹೇಳಿದ.
ಹ್ಮ್ ಹಾ ಹೇಳಿದನು. ಹಾ, ಸರಿಯಾದ ಉತ್ತರ. ಈಗ ಪರಮಾತ್ಮನಾದ ಈ ಶುರು ಆಯ್ತು ಒಂದು ಏನು ಇದು ಏನಂದ್ರೆ ಆ ನಾಟಕ. ನಾನು ಏಕಾಂಗಿಯಾಗಿದ್ದೀನಿ, ಯಾರೂ ಇಲ್ಲ, ಬಂಧುಗಳಿಲ್ಲ, ಬಳಗವೂ ಇಲ್ಲ, ಬಂಧಗಳಿಲ್ಲ, ಬಳಗವೂ ಇಲ್ಲ, ನನ್ನ ಕೋಲೆ ಅಂತಂದ್ರೆ ಅಲ್ಲಿ ಹೇಳಿರ್ತಾನೆ, ಬಂಧಿಲ್ಲ ಬಳಗ ಇಲ್ಲ ಅಂತ ಹೇಳ್ಕೊಂಡಿರ್ತಾನೆ. ಅದನ್ನು ಮತ್ತೆ ಹೇಳ್ತಾನೆ ಇಲ್ಲಿ ಯಾರಿಗೆ, ಬಕುಳಾದೇವಿಗೆ ಹೇಳ್ತಾನೆ, ನಾವು ಏಕಾಂಗಿಯಾಗಿದ್ದೀವಿ, ನಾನು ನೀನು ಇಬ್ಬರೇ ಹೋದ್ರೆ ಏನು ಚೆನ್ನಾಗಿರುತ್ತೆ ಮದುವೆಗೆ ಅಂತ ಬೇರೆ ಹೇಳ್ತಾನೆ ಇಲ್ಲಿ.
ಬಕುಲಾದೇವಿ.
ಅದಕ್ಕೆ ಇಲ್ಲಿ ಏನು ಹೇಳ್ತಾರೆ ಇಲ್ಲಿ, ತಾನು ಏಕಾಂಗಿ ಮತ್ತು ಆಕಾಶರಾಜ ಬಳಗವಂತನು ಅಂತ ಬಕುಳಾದೇವಿಗೆ ಶ್ರೀನಿವಾಸ ಹೇಳಿದ ಅಂತ. ಹ್ಞೂ ಇನ್ನು ಕೊನೆ ಪ್ರಶ್ನೆಗೆ ತಮಗೆ ಕರೆದುಕೊಂಡು ಹೋಗ್ತಾ ಇದ್ದೀವಿ. <laughs> ಕೊನೆ ಪ್ರಶ್ನೆ, ಆಕಾಶರಾಜನು ಶ್ರೀನಿವಾಸನಿಗೆ ಕೊಟ್ಟ ಕೇಯೂರ, ಆಕಾಶರಾಜನು ಶ್ರೀನಿವಾಸನಿಗೆ ಕೊಟ್ಟ ಕೇಯೂರ ನೂಪುರಗಳು ಎಷ್ಟು ಭಾರವುಳ್ಳದ್ದು?
ಆಕಾಶರಾಜನು ಪರಮಾತ್ಮನಿಗೆ ಕೊಟ್ಟ ಹಾರ ಕೇಯೂರಗಳು ನೂರು ಭಾರ ಉಳ್ಳದ್ದಾಗಿತ್ತು.
ಹಾಂ ಹಾಂ ನೂರು ನೂರು ಪಟ್ಟು ಭಾರವುಳ್ಳದ್ದಾಗಿತ್ತು, ನೂರು ಭಾರಗಳುಳ್ಳದ್ದು ಅಂತ ಕೇಯೂರ ಮತ್ತು ನೂಪುರಗಳು ನೂರು ಭಾರವುಳ್ಳದ್ದು.
ಹ್ಞೂ, ನೂರು.
ಸರಿಯಾದ ಉತ್ತರ. ಆಕಾಶರಾಜನು ಶ್ರೀನಿವಾಸನಿಗೆ ಕೊಟ್ಟ ಕೇಯೂರ ನೂಪುರಗಳ ಭಾರ ಎಷ್ಟಿತ್ತು ಅಂದ್ರೆ ನೂರು ಭಾರ ಉಳ್ಳದ್ದು ಅಂತ ಇಲ್ಲಿ ಹೇಳಿದ್ದಾರೆ. ತಾವು ಒಂದು ಈ ಒಂದು ಶ್ರೀನಿವಾಸ ಕಲ್ಯಾಣ ಮಹೋತ್ಸವಕ್ಕೆ ಬಂದು ಪಾಲ್ಗೊಂಡು ಎಲ್ಲ ಪ್ರಶ್ನೆಗಳಿಗೂ ನಗನಗತಾ ಉತ್ತರವನ್ನು ಕೊಟ್ಟಿದ್ದು ಎಲ್ಲರಿಗೂ ಸಂತೋಷ ಆಗಿದೆ. ತಮಗೆ ವಿದ್ಯಾಲಯದ ಪರವಾಗಿ ಧನ್ಯವಾದ.
ಹರೇ ಶ್ರೀನಿವಾಸ.